Hello friends, welcome back to my channel. This is Divya Hariprasad. Guys, ಇವತ್ತು ಏನಪ್ಪ ಅಂದರೆ cleaning vlog cleaning vlog So ಇವಾಗ ನಮ್ಮ ಮನೆ ಹೆಂಗಾಗಿದೆ ಅಂದರೆ ಟೂ ಫ್ಲೋರ್ಸ್ ಇರೋದ್ರಿಂದ ಮೇಲ್ಗಡೆ ಯಾರು ಬರಲ್ಲ. ಸೊ ನನಗೆ ನೋಡಲಿಕ್ಕೆ ಆಗಲ್ಲ, ನಿಮಗೆ ಹೇಗೆ ಅನಿಸ್ತೋ ಗೊತ್ತಿಲ್ಲ. ಸೊ ಒಂದ್ಸಲ ನೋಡ್ಕೊಂಡು ಬನ್ನಿ, ಓಕೆ? ನೋಡಿ ಬಟ್ಟೆ ಎಲ್ಲ ಹೆಂಗೆ ಹಾಕಿದ್ದಾರೆ ನೋಡಿ, ಹೆಂಗಾಗಿದೆ ನೋಡಿ. ಇಷ್ಟೇ ಅಲ್ಲ, ನನ್ನ ರೂಮ್ ನೋಡ್ಕೊಂಬನ್ನಿ. ನೋಡಿ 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 ಫ್ರೆಂಡ್ಸ್, ಹೆಂಗಾಗಿದೆ. ನನ್ನ ಮಗ ಇದ್ದಾನಲ್ಲ ನೋಡಿ. ಹ್ಞೂ ಇಷ್ಟು ಯಾಕೆ ಹಿಂಗಾಗಿದೆ ಅಂದರೆ, ನಾವು ಬಟ್ಟೆಯನ್ನು ಒಣಗಿಸುವುದು ಎಲ್ಲಂದರೆ ಇಲ್ಲಿ ಟ್ಯಾರಿಸ್ ಮೇಲೆ. ಸೊ ಈ ರೀತಿ ಒಣಗಿಸ್ತೀವಿ. ಸೊ ಡೈರೆಕ್ಟ್ ಅಲ್ಲಿಂದ ತಂದುಬಿಟ್ಟು ನನ್ನ ಅಮ್ಮ ಇಲ್ಲಿ ಹಾಕ್ತಾರೆ. ಇಲ್ಲಿಂದ ನಮಗೆ ನಮ್ಮ ನಮ್ಮ ರೂಮ್ಗೆ ಕೊಂಡೋಗಬೇಕು, ನಮ್ಮ ನಮ್ಮದು ಡ್ರೆಸ್ ಎಲ್ಲ ತಗೊಂಡು ಮಡಿಚಿಡಬೇಕು. ಸೊ ನಾನು ಮೇಲ್ಗಡೆ ಬಂದಿಲ್ಲ, ಯಾಕಂದರೆ ಮಗುದು ಗೊತ್ತಲ್ಲ ನಿಮಗೆ, ಹಾಗೆ ನಮ್ಮ ಮೇಲ್ಗಡೆ ಬಂದೇ ಇಲ್ಲ. ಸೊ ಇವಾಗ ನಾನು ಅದನ್ನು ಕ್ಲೀನ್ ಮಾಡಬೇಕು. ಹೋ, ಕ್ಲೀನ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ ನೋಡಿ. ಇವ ನೋಡಿ, ಏನ ಧಾರ್ಮಿಕ್, ಎಂತ ನೀನು ಎಂತ ಮಾಡೋದು?
ಹ್ಮ್. ಮೊಬೈಲ್ ನೋಡೋಣ.
ಮೊಬೈಲ್
ಮೊಬೈಲ್ ನೋಡ್ತೀನಿ.
ಮೊಬೈಲ್ ನೋಡುವುದು
ಮೊಬೈಲ್ ನೋಡ್ಕೊಡು.
ಹೌದಾ?
ಹೌದು.
ಜಂಡ ಹಿಡ್ಕೊಂಡು ಬಂದ. ಸೊ ಮನ್ಪ್ಲೆ ಮಗ ನಲಿಪ್ಲೆ. ನೋಡಿ ನೋಡಿ ಇವಾಗ ಹಾಂ
ಟೊಪ್ಪು ಮಾಡ್ಕೊಳ್ಳಿ.
ಟೊಪ್ಪಿ ಪಾಡ್ಲೆ ಮೂಲ ಟೊಪ್ಪಿ ಮೂಲು ಮೂಲುಂಡತ ಇಲ್ಲೇ ಟೊಪ್ಪಿದ ಇಲ್ಲಿದೆಯಲ್ಲ ಸಣ್ಣ ಟೊಪ್ಪಿ, ಇದನ್ನು ಹಾಕು. ಅದೇ ಅದೇ ಸಣ್ಣ ಟೊಪ್ಪಿ ಅಲ್ವಾ ಅದು? ಅಲ್ವಾ? ದೊಡ್ಡದಾ?
ಇದು
ಅದು ದೊಡ್ಡದು. ಇದರಲ್ಲಿದೆಯಾ?
ಹೌದು, ನೋಡು.
ಇದು ಸಣ್ಣದಾ ಆಗುತ್ತಾ ನೋಡು, ಹಾಕು ಹಾಕು. <laughs> ಹಾಂ, ಅದು ದೊಡ್ಡದು, ಬಿಸಾಕ್ಬೇಡ ಹಂಗೆ.
ಅದು ನೋಡು, ಅಲ್ಲಿ ನೋಡು ಕೆಳಗೆ. ಇದು ದೊಡ್ಡದಾ? ಪರವಾಗಿಲ್ಲ, ದೊಡ್ಡದೇ ಹಾಕು. ಒಂದು ಸ್ವಲ್ಪ ಹೊತ್ತಲ್ಲ, ಹಾಕು. ಪರವಾಗಿಲ್ಲ ಮಗ, ಇದನ್ನು ಹಾಕು ಇವಾಗ, ಇದನ್ನು ಹಾಕು, ಪರವಾಗಿಲ್ಲ. ಎಸ್ ನೋಡಿ. ಹಾ ಕಟ್ಲೆ ಕಟ್ಲೆ ನಲಿಪುನ ಬೂರು ಬೊಕ್ಕ.
ನೋಡಿ, ತುಂಬ ಸ್ವೆಟ್ ಆಗಿದೆ. ಇವಾಗ ನೋಡಿ ನಾನು ಹೆಂಗೆ ಮಾಡಿದ್ದೇನೆ ರೂಮನ್ನು. ನೋಡಿ, ಎಲ್ಲ ಕ್ಲೀನ್ ಆಗಿದೆ ನೋಡಿ. ಇವಾಗ ನಮ್ಮ ರೂಮ್ಗೆ ಹೋಗೋಣ, ಹೆಂಗಾಗಿದೆ ಅಂತ. ಎಸ್ ನೋಡಿ.
ಬರ್ಬೇಕಾದ್ರೆ ಇಲ್ಲಿ ಅವನು ಎದ್ದಿದ್ದಾನೆ. ಓ ಓ ಕತ್ತೇನೆ ಎದ್ದತ್ತ ನೀವು? ಆಯ್ತಾ ನಿದ್ದೆ? ನಿದ್ದೆ ಆಯ್ತಾ? ನಿದ್ದೆ ಆಯ್ತಾ? ಮಗುನ ಯಾರು ಕಟ್ಟಿದ್ದಿದ್ದು? ಇದು ಕಟ್ಟಿದ್ಯಾರು? ಯಾರು ಕಟ್ಟಿದ್ದು ನಿಮ್ಮನ್ನ? ಎಲ್ಲ ಗಿಚ್ಚಿದ್ದಾರೆ ನೋಡಿ. ಆ, ತುಂಬಾ ಚಂದ ಮಾಡಿ ಕಟ್ಟಿದ್ರು ಅಮ್ಮ, ಇವಾಗ ಎಲ್ಲ ಗಿಚ್ಚಿಬಿಟ್ಟಿದ್ದಾರೆ ನೋಡಿ. ಯಾವ ವಾ ನೀವು ಇನ್ನೊಬ್ಬ ಇದ್ದಾನೆ, ಎಲ್ಲಿದ್ದಿ ನೀನು? ನೀ ಎಲ್ಲಿದ್ದಿ? ನೋಡಿ ನೋಡಿ, ಕಳ್ಳ ಬಂದ ನೋಡಿ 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 ನೋಡಿ. ಬಾ ಬಾ, ಇಲ್ಲಿ ಮಗು ಅಳ್ತಂದ್ರೆ ನೀನೇನ್ ಮಾಡುದು? ಆ? ಗೊಬ್ಬುದು. ಹೌದಾ? ಇಲ್ಲಿ ಬಾ, ಇಲ್ಲಿ ಬಾ, ಆಟ ಆಡೋದು ಹೇಳ್ಬೇಕು ಎಂತ? ಓಕೆ ಬಾ, ಆಯ್ತಾ ಆಟ ಆಡಿ? ಸರಿ ಸರಿ.
ಈ vlog ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.